Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ 55 ಇದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಮುತ್ತುರಾಜನ್ಗೆ ಚಂದನ ಎಲ್ಲ ಸತ್ಯ ಹೇಳ್ಬಿಡ್ತಾಳೆ. ಚಂದನ ಕ್ಷಮಿಸ್ಬಿಡೋಣ, ಸಾರಿ ಅಂತ ಕೇಳ್ಕೊತಾಳೆ. ನೀವ್ಯಾಕಮ್ಮ ಸಾರಿ ಕೇಳ್ತೀರಾ, ಇದರಲ್ಲಿ ನಿಮ್ಮದೇನು ತಪ್ಪಿಲ್ಲ, ಎಲ್ಲ ನಮ್ಮದೇ ತಪ್ಪು, ನಾನೇ ಹೊರಗಡೆ ಹೋಗಿ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀನಿ ಅಂತ ಕೈ ಮುಗಿದು ಸಾರಿ ಕೇಳ್ತಾನೆ ಚಂದನಗೆ. ಅಷ್ಟೊತ್ತಿಗೆ ಹರಿ ಇವನ್ ಕಾಲು ಬಿದ್ದುಬಿಡ್ತಾನೆ ಮುತ್ತುರಾಜ್ಗೆ. ಸಾರಿ ಅಣ್ಣ, ನನ್ನಿಂದನೇ ಆಗಿರೋದು, ನಾನು ಮುಂಚೆನೇ ಎಲ್ಲ ಸತ್ಯ ಹೇಳಿಬಿಡ್ಬೇಕಿತ್ತು ಅಂತ ಹೇಳ್ತಾನೆ ಹರಿ ಕಾಲು ಬಿದ್ದು. ಇದರಿಂದ ನನಗೇನು ಆದರೂ ಪರವಾಗಿಲ್ಲ, ನಮ್ಮ ತಮ್ಮಂದ್ರಿಗೇನು ಆಗಬಾರ್ದು ಇದ್ರದ್ದು ಎಫೆಕ್ಟು ಅಂತ ಹೇಳಿ ಅವಳಿಗೂ ಕೈ ಮುಗಿತಾನೆ. ಆಯ್ತಮ್ಮ ನೀವು ಚೆನ್ನಾಗಿರಿ ಅಂತ ಹೇಳಿ ಹರಿನೂ ಎಬ್ಸಿ ನಿಲ್ಲಿಸ್ತಾನೆ. ಆಯಿತು ಅಂತ ಹೇಳಿ ಕೈ ಮುಗಿದು ಹೊರಟೋಗ್ತಾನೆ. ಮುತ್ತುರಾಜು ಹೊರಡ್ತಾ ಇರಬೇಕಾದ್ರೆ ಅವನ ತಮ್ಮನೂ ಹಿಂದೆ ಬೇಗ ಬೇಗ ಅವಸರವಾಗಿ ಹಿಂದೆ ಹೋಗ್ಬಿಡ್ತಾನೆ. ಚಂದನಗೆ ತುಂಬಾ ಬೇಜಾರಾಗ್ಬಿಡುತ್ತೆ, ಈ ಥರ ಎಲ್ಲ ಆಯ್ತಲ್ಲ ನನ್ನಿಂದ ಅಂತ ಹೇಳಿ ತುಂಬಾ ಒಂಥರ ಗಿಲ್ಟ್ ಫೀಲ್ ಕಾಡ್ತಾ ಇರುತ್ತೆ ಇವಳಿಗೆ. ಅಳ್ತಾನೇ ಇರ್ತಾಳೆ, ಹಾಗೆ ರೂಮಲ್ಲಿ ಕೂತ್ಕೊಂಡಿರ್ತಾಳೆ. ಇವರೆಲ್ಲನೂ ಹೊರಗಡೆ ಹೋಗ್ತಾರೆ. ಚಂದನಗೆ ಏನು ಮಾಡಬೇಕು ಅಂತ ತೋಚೋದೇ ಇಲ್ಲ, ಹಾಗೆ ಅಳ್ಕೊತ ಕೂತ್ಕೊಂಡಿರ್ತಾಳೆ ರೂಮಲ್ಲಿ. ಈ ಕಡೆ ನೋಡಿ ಇವರಪ್ಪ ಭರ್ಜರಿಯಾಗಿ ಫ್ರೆಂಡ್ಸ್ನ ಕಲೆ ಹಾಕ್ಕೊಂಡು ಕುತ್ಕೊಂಡು ಕುಡಿತಾ ಇರ್ತಾನೆ. ಈ ಕಡೆ ಅವ್ರ ಅಣ್ಣ ಚಿದಂಬರ ಮತ್ತು ಅವ್ರ ತಂಗಿ ಕದ್ದು ಮುಚ್ಚಿ ನೋಡ್ತಾ ಇರ್ತಾರೆ, ಏನೋ ರಿಸೆಪ್ಷನ್ ಇವ್ರ ಮನೇಲಿ ನಡೆದಂಗೆ ಬಿಡು, ನಡೆಯೋದಿಲ್ಲ ಅಂತ ಗ್ಯಾರಂಟಿ ಅಂತ ಅಂದ್ಕೊಂಡಿರ್ತಾರೆ. ಊರು ಜನ ಎಲ್ಲ ಕೂತ್ಕೊಂಡಿರ್ತಾರಲ್ಲ, ಕುಸು ಪಿಸು ಅಂತ ಮಾತಾಡ್ತಾ ಇರ್ತಾರೆ. ಈ ಮದುವೆ ಈ ರಿಸೆಪ್ಷನ್ ನಡೆದಂಗೆ ಯಾಕೋ ಹೆಣ್ಣೆ ಬರ್ತಾ ಇಲ್ಲ, ಹಿತ್ಲು ಬಾಗ್ಲಿಂದ ಓಡೋಗ್ಬಿಟ್ಲೋ ಏನೋ ಅಂತ ಮಾತಾಡ್ಕೊತಾ ಇರ್ತಾರೆ. ಆವಾಗ ಕಂಟಿಗೆ ಸಿಟ್ಟು ಬಂದು ಬೈತಾನೆ, ನಿಮಗೆ ಒಳ್ಳೇದು ಮಾತಾಡೋಕ್ಕೆ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಸುಮ್ಮನೆ ಕೂತ್ಕೊಂಬಿಡಿ ಅಂತ ಬೈತಾನೆ. ಮಯೂರ ಹೇಳ್ತಾನೆ, ಇರಲಿ ಬಿಡೋಣ, ಅವ್ರದ್ದೆಲ್ಲ ಇದ್ದಿದ್ದೆ, ಸುಮ್ಮನೆ ಇರು, ನೀನೇನು ಸಿಟ್ಟು ಮಾಡ್ಕೋಬೇಡ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತುರಾಜು ಹೊರ್ಗಡೆ ಬರ್ತಾನೆ. ಇವನು ಹೊರ್ಗಡೆ ಬರೋದನ್ನೇ ನೋಡ್ತಾ ಇರ್ತಾರೆ ಎಲ್ಲರೂ. ಅವರಪ್ಪನಿಗೂ ಶಾಕ್ ಆಗುತ್ತೆ, ಏನು ಹಿಂಗೆ ಅಂತ, ಯಾಕೋ ಸ್ಯಾಡಲ್ಲಿ ಫೇಸು ಸ್ಯಾಡಲ್ಲಿದೆ ಅಂತ ಇವನಿಗೂ ಅನುಮಾನ ಬರುತ್ತೆ. ಎಲ್ಲರೂ ಗುಸುಪಿಸು ಮಾತಾಡ್ತಾ ಇರ್ತಾರಲ್ವ, ಹುಡುಗಿ ಬರಲ್ವಾ, ಯಾಕೋ ಬರ್ತಾನೆ ಇಲ್ಲ, ರಿಸೆಪ್ಷನ್ ನಡೆಯುತ್ತೋ ಇಲ್ವೋ, ಇವನು ಬೇರೆ ಮುಖ ಬೇಜಾರಲ್ಲಿದ್ದಾನೆ, ಹಾಗೆ ಹೀಗೆ ಮಾತಾಡ್ತಾ ಇರ್ತಾರೆ. ಅವ್ರ ಹಿಂದೆನೇ ಹರಿನೂ ಬಂದು ನಿಂತ್ಕೊತಾನೆ ಮುತ್ತುರಾಜ್ ಹಿಂದೆ. ಮುತ್ತುರಾಜ್ ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಆಮೇಲೆ ಸ್ಟೇಜ್ ಹತ್ರ ಹೋಗ್ತಾನೆ. ಇವರಿಬ್ಬರು ಅಣ್ಣ ತಮ್ಮ ಏನು ಅಣ್ಣ ಸ್ಟೇಜ್ ಮೇಲೆ ಹೋಗ್ತಾ ಇದ್ದಾರೆ ಅಂತ ಮಯೂರ ಮತ್ತು ಕಂಟಿ ಮಾತಾಡ್ಕೋತಾರೆ. ಏನಣ್ಣ ಬೇಗ ಕರ್ಕೊಂಡು ಹೋಗು, ಏನಾಯಿತು ಅಂತ ಮಯೂರ ಬಂದು ಹರಿ ಹತ್ರ ಹೇಳ್ತಾನೆ. ಅದಕ್ಕೆ ಹರಿ ಸುಮ್ಮನೆ ಇರ್ತಾನೆ, ಏನು ಮಾತಾಡೋದೇ ಇಲ್ಲ. ಏನಪ್ಪ ಹುಡುಗಿ ಬರಲಿಲ್ವಾ ಅಂತ ಎಲ್ಲರೂ ತಲೆಗೊಂದು ಪ್ರಶ್ನೆ ಕೇಳ್ತಾ ಇರ್ತಾರೆ. ಈ ಕಡೆ ಚಿದಂಬರ ಮತ್ತು ಮುತ್ತುರಾಜ್ ಅತ್ತೆ ಹೀಗೆ ನೋಡ್ತಾ ಇರ್ತಾರೆ ಆಶ್ಚರ್ಯವಾಗಿ. ಹಾಗೆ ಇವ್ರ ಮನೇಲಿ ಏನು ನಡೆಯುತ್ತೆ ಬಿಡು ಅಂತ ಇವ್ರಿಗೂ ಹುಡುಗಿ ಬರಲಿಲ್ಲದಕ್ಕೆ ತುಂಬಾ ಖುಷಿಯಾಗುತ್ತೆ, ಸಂಭ್ರಮಿಸ್ತಾರೆ ಒಳೊಳಗಡೆನೆ. ಮುತ್ತುರಾಜು ತುಂಬ ಭಾವುಕನಾಗಿರ್ತಾನೆ. ಬೇಜಾರಲ್ಲಿ ಸ್ಟೇಜ್ ಮೇಲೆ ಹತ್ತಿ ಅವರಿಬ್ಬರದು ಹರಿ ಮತ್ತು ಚಂದನ ಅಂತ ಬರೆದಿರ್ತಾರಲ್ಲ, ಅದನ್ನು ನೋಡಿ ತುಂಬಾ ಬೇಜಾರಾಗುತ್ತೆ. ಈ ಕಡೆ ಎಲ್ಲರಿಗೂ ನಮಸ್ಕಾರ ಮಾಡಿಕೊಂಡು ಎಲ್ರಿಗೂ ನಮಸ್ಕಾರ ಮಾಡ್ತಾನೆ. ನೀವು ನನ್ನ ಮಾತಿಗೆ ಎಲ್ಲರೂ ಬೆಲೆ ಕೊಟ್ಟು ಇಷ್ಟ ದೂರ ಬಂದಿದ್ದೀರಾ, ಊಟ ಮಾಡ್ಕೊಂಡೋಗಿ, ಊಟ ರೆಡಿ ಇದೆ ಅಂತ ಹೇಳ್ತಾನೆ. ನಾವು ಅಷ್ಟು ದೂರದಿಂದ ಊಟ ಮಾಡೋಕ್ಕೆ ಬರಬೇಕಿತ್ತ, ನಮ್ಮನೆ ಊಟಕ್ಕೆ ಗತಿ ಇರಲಿಲ್ವಾ, ಯಾಕೆ ಹುಡುಗಿ ಬರಲ್ವಾ, ನೀನು ಯಾಕೆ ಸ್ಟೇಜ್ ಮೇಲೆ ನಿಂತಿದೀಯಾ, ಹಾಗೆ ಹೀಗೆ ಮಾತಾಡ್ತಾರೆ. ಏನು ಹುಡುಗಿ ಹಿತ್ಲು ಬಾಗಿಲಿಂದ ಓಡೋಗ್ಬಿಟ್ಲಾ, ಇವತ್ತು ರಿಸೆಪ್ಷನ್ ನಡೆಯಲ್ವಾ ಅಂತ ಬಾಯಿಗೆ ಬಂದಂಗೆ ತಲೆಗೆ ಒಂದೊಂದು ಎಲ್ಲರೂ ಮಾತಾಡ್ತಾ ಇರ್ತಾರೆ. ಈ ಕಡೆ ಚಿದಂಬರ ಮತ್ತು ಅವನ ತಂಗಿಗೆ ತುಂಬಾ ಖುಷಿಯಾಗಿರುತ್ತೆ. ಇವ್ರ ಮನೇಲಿ ಇನ್ನೇನು ರಿಸೆಪ್ಷನ್ ನಡೆಯುತ್ತೆ, ಇವರು ಬರ್ಗೆಟ್ಟ ಅವ್ರ ಅಂತ ಜೋರಾಗಿ ಚಿದಂಬರ ಹೇಳಿದಾಗ ಸುಮ್ಮನಿರೋಣ ಅಂತ ಹೇಳ್ತಾಳೆ ಅವ್ರ ತಂಗಿ. ಇನ್ನೇನು ಕೈ ಮುಗಿದು ಇನ್ನೊಂದು ಸಾರಿ ಈ ರಿಸೆಪ್ಷನ್ ನಡೆಯೋದಿಲ್ಲ, ಎಲ್ಲರೂ ಬಂದಿದ್ದಕ್ಕೆ thanks ಅಂತ ಹೇಳಬೇಕು ಅಂತ ಅಂದ್ಕೊಂಡಿರ್ತಾನೆ ಮುತ್ತುರಾಜ್. ಅಷ್ಟೊತ್ತಿಗೆ ಅಣ್ಣ ಅಂತ ಕೂಗ್ತಾಳೆ ಚಂದನ. ಮುತ್ತುರಾಜನ್ಗೆ ಶಾಕ್ ಆಗುತ್ತೆ. ಕೈ ಇಳಿಸಿ ಹಾಗೆ ನಿಂತ್ಕೋತಾನೆ. ಚಂದನ ತೋರಿಸ್ತಾರೆ. ಚಂದನ ಲಕ್ಷಣವಾಗಿ ದೇವತೆ ಥರ ರೆಡಿಯಾಗಿ ಬಂದು ಅಲ್ಲಿ ನಿಂತ್ಕೊಂಡಿರ್ತಾಳೆ. ಎಲ್ಲರೂ ನೋಡಿ ತುಂಬಾ ಶಾಕ್ ಆಗಿಬಿಡ್ತಾರೆ. ಹಾಗೆ ನೋಡ್ತಾನೇ ಇರ್ತಾರೆ ಇವಳನ್ನ. ಆವಾಗ ತಾನೇ ಬಂದು ನಡ್ಕೊಂಡು ಬರ್ತಾಳೆ ಕೆಳಗಡೆ ಇಳ್ಕೊಂಡು. ಹರಿ ಹತ್ರ ಪಕ್ಕಕ್ಕೆ ಬಂದು ನಿಂತ್ಕೋತಾಳೆ ಚಂದನ. ಹರಿಗಂತೂ ತುಂಬಾ ಖುಷಿಯಾಗ್ಬಿಟ್ಟಿರುತ್ತೆ. ಊರ ಜನಕ್ಕೆಲ್ಲ ತುಂಬಾ ಆಶ್ಚರ್ಯವಾಗ್ಬಿಡುತ್ತೆ. ಈ ರಿಸೆಪ್ಷನ್ ನಡೆದೇ ಇಲ್ಲ ಅಂತ ಅಂದ್ಕೊಂಡಿರ್ತಾರೆ. ಇನ್ನೇನು ಮಾತ್ಕೊಂದು ಮಾತಾಡಿಕೊಂಡು ತಲೆಗೊಂದು ಮಾತಾಡಿಕೊಂಡು ಇವ್ರನ್ನ ಆಡಿಕೊಂಡು ಹೋಗಬೇಕು ಅಂತ ಖುಷಿಯಲ್ಲಿರ್ತಾರೆ. ಬಟ್ ಚಂದನ ಬಂದಿದ್ದನ್ನು ನೋಡಿ ಎಲ್ರಿಗೂ ಶಾಕಾಗಿ ಹಿಂಗೆ ದಿಗ್ಭ್ರಮೆಯಿಂದನೇ ನೋಡ್ತಾ ಇರ್ತಾರೆ. ಮುತ್ತುರಾಜನ್ಗೂ ಅಷ್ಟೇ ಫುಲ್ ಶಾಕ್ ಆಗಿಬಿಡುತ್ತೆ. ಮಯೂರ ಬಂದು, ಏನು ಅಣ್ಣ ಅದಕ್ಕೆ ಇಲ್ಲೇ ನಿಂತ್ಕೊಂಡಿದ್ದೀರಾ, ಹೋಗಿ ಸ್ಟೇಜ್ ಮೇಲೆ ಅಂತ ಅಂದಾಗ ಹರಿ ಬನ್ನಿ, ಇನ್ನೊಂದೇನಾದರೂ ಅವಾಂತರ ಆಗುತ್ತೆ ಬನ್ನಿ ಅಂತ ಹೇಳಿ ಕರೀತಾನೆ. ಇವನು ಮುಂದೆ ಹೋಗ್ತಾನೆ ಹರಿ, ಹಿಂದೆ ಆಯಿತು ಅಂತ ಹೋಗ್ತಾಳೆ ಚಂದನ ಸ್ಟೇಜ್ ಮೇಲೆ ನಿಂತ್ಕೊಳೋದಕ್ಕೆ. ಸ್ಟೇಜ್ ಮೇಲೆ ಇಬ್ಬರು ನಿಂತ್ಕೋತಾರೆ. ಇವರಿಬ್ಬರು ಅಣ್ಣ ತಮ್ಮಂದ್ರಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಈ ಥರ ಯಾವತ್ತೂ ಅವ್ರ ಮನೇಲಿ ನಡೆದೇ ಇರಲ್ಲ. ಈ ಥರ ಫಂಕ್ಷನ್ ನೋಡಿಬಿಟ್ಟು ಅವ್ರಿಗಂತೂ ತುಂಬಾ ಖುಷಿಯಾಗುತ್ತೆ. ಚಂದನಗೆ ನಮಸ್ಕಾರ ಮಾಡ್ತಾನೆ ಮುತ್ತುರಾಜ್ ದೂರದಿಂದನೇ. ಚಂದನ ಹಿಂಗೆ ಈ ಥರ ಸನ್ನೆ ಮಾಡ್ಕೊತಾಳೆ. ಕೃತಜ್ಞತೆ ಭಾವದಿಂದ ನಮಸ್ಕಾರ ಮಾಡ್ತಾನೆ. ಚಂದನಗೂ ಅಷ್ಟೇ, ಮುತ್ತುರಾಜ್ನ ಮಾತು ಕೇಳಿ ಅವಳಿಗೂ ಮನಸ್ಸು ಕರ್ಗೋಗ್ಬಿಡುತ್ತೆ. ಇದನ್ನಾದರೂ ಒಳ್ಳೇದು ಮಾಡೋಣ ಇವ್ರಿಗೆ ಅಂತ ಹೇಳಿ ಸ್ಟೇಜ್ ಮೇಲೆ ಬಂದು ನಿಂತ್ಕೋತಾಳೆ. ಈ ಕಡೆ ಇವರಪ್ಪ ಕುಡ್ಕೊಂಡು ಕುತ್ಕೊಂಡಿರ್ತಾರಲ್ವ, ಅಷ್ಟೊತ್ತಿಗೆ ಎದ್ದು ಬಂದು ತೂರಾಡ್ಕೊಂಡು ಸ್ಟೇಜ್ ಹತ್ರ ಬರ್ತಾರೆ. ಇವರಿಬ್ಬರು ಅಣ್ಣ ತಮ್ಮ, ಅಯ್ಯೋ ಈ ವಯ್ಯ ಬರ್ತಾ ಇದ್ದಾನೆ, ಇನ್ನೇನು ಅವಾಂತರ ಮಾಡಿಬಿಡ್ತಾನೆ ಅಂತ ಇವರಿಗೆ ಭಯ ಆಗ್ಬಿಡುತ್ತೆ. ಹಾಗೆ ತೂರಾಡ್ಕೊಂಡು ಬಂದು ಸ್ಟೇಜ್ ಮೇಲೆ ಬಂದು ನಿಂತ್ಕೋತಾರೆ ಅವರಪ್ಪ. ಇವರಿಬ್ಬರು ಅಣ್ಣ ತಮ್ಮ ತಡಿಬೇಕು ಅಂದರೆ ಆಗೋದಿಲ್ಲ. ಅಷ್ಟೊತ್ತಿಗೆ ಬೇಗ ಬೇಗ ಹೋಗಿ ನಿಂತ್ಕೊಂಡ್ಬಿಡ್ತಾನೆ ಸ್ಟೇಜ್ ಮೇಲೆ. ಇವರು ಚಿದಂಬರ ಮತ್ತು ಅವ್ರ ತಂಗಿಗಂತೂ ತುಂಬಾ ಖುಷಿಯಾಗುತ್ತೆ, ಊರ ಜನಕ್ಕೂ ಖುಷಿಯಾಗುತ್ತೆ. ಇವನೇನೋ ಕುಡಿದು ಅವಾಂತರ ಮಾಡಿ ರಿಸೆಪ್ಷನ್ ಹಾಳು ಮಾಡ್ತಾನೆ ಅಂತ ಎಲ್ಲರೂ ಅಂದ್ಕೊಂಡಿರ್ತಾರೆ. ಬಟ್ ನಡೆದಿದ್ದೇ ಬೇರೆ ಇರುತ್ತೆ. ಅವರಪ್ಪ ಹೇಳ್ತಾರೆ, ನಟರಾಜ್, ಏ ಬುಲ್ಲಿ ಆ ಸಾಂಗ್ ಹಾಕೋ, ಏನು ಸುಮ್ಮನೆ ಇದೆಯಾ ಅಂತ ಹೇಳಿದಾಗ ಮದುಮಗಳು ಅಂತ ಒಂದು ಸಾಂಗ್ ಇದೆಯಲ್ಲ ಅದನ್ನು ಪ್ಲೇ ಮಾಡ್ತಾರೆ. ಎಲ್ಲರೂ ತುಂಬ ಶಾಕ್ ಆಗ್ತಾರೆ, ಹಾಗೆ ಸ್ವಲ್ಪ ಖುಷಿನೂ ಪಡ್ತಾರೆ. ಇವರಪ್ಪ ನಟರಾಜ್ಗಂತೂ ತುಂಬಾ ಖುಷಿಯಾಗಿರುತ್ತೆ. ಮುತ್ತುರಾಜನ್ಗೆ ಏನು ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಎಲ್ಲನೂ ಬೇಜಾರಲ್ಲಿ ನೋಡಿ ಸುಮ್ಮನೆ ಫೀಲ್ ಆಗ್ತಾ ಇರ್ತಾನೆ. ಬುಲಿ ಏನೋ ಹಂಗೆ ನಿಂತ್ಕೊಂಡಿದೀಯಾ, ನಾನೇನು ಹೇಳಿದ್ದೆ, ಏನು ತೊಗೊಂಡು ಬಾ ಅಂತ ಹೇಳಿದ್ದೆ, ತೊಗೊಂಡು ಹೋಗು ಅಂತ ಹೇಳಿದಾಗ ಬುಲ್ಲಿ ಓಡೋಗಿ ಹೂವಿನ ಹಾರ ತೊಗೊಂಡು ಬಂದು ಕೊಡ್ತಾನೆ. ಆಯಿತು ಯಜಮಾನ್ರೆ ತೊಗೊಳ್ಳಿ ಅಂತ, ತೊಗೊಂಬಂದೆ ನೋಡಿ ಅಂತ ಹೇಳ್ತಾನೆ ನಟರಾಜ್ಗೆ. ಇಬ್ಬರು ಒಬ್ರಿಗೊಬ್ಬರು ಹಾರ ಹಾಕಿ ಅಂತ ನಟರಾಜ್ ಹೇಳಿದಾಗ ಇವರು ಸುಮ್ಮನೆ ಇರ್ತಾರೆ. ತಗೊಳ್ಳೋ ಮೈಸಾನ್ ಅಂತ ಹೇಳಿ ಹಾರ ಹಾಕ್ಸ್ಬಿಡ್ತಾನೆ ಚಂದನಾಗೆ. ಹಾಗೆ ಸುಮ್ಮನೆ ಇರ್ತಾಳೆ ಇವಳು, ಹಾರ ಹಾಕೋದಿಲ್ಲ. ಆವಾಗ ಮುತ್ತುರಾಜ್ ಕಡೆ ನೋಡ್ತಾನೆ ಇರ್ತಾಳೆ ಚಂದನ. ಈ ಫೋರ್ಸಬಲಿ ತಾನೇ ಬಗ್ಗಿ ಹಾರ ಹಾಕ್ಸ್ಕೊಂಡ್ಬಿಡ್ತಾನೆ ಹರಿ. ಇದನ್ನು ನೋಡಿ ಶಾಕ್ ಆಗ್ಬಿಡುತ್ತೆ. ಹಾಗೆ ಮುತ್ತುರಾಜನು ನೋಡ್ತಾ ಇರ್ತಾನಲ್ಲ, ಶಾಕ್ ಆಗ್ಬಿಡುತ್ತೆ. ಕಂಟಿ ಮತ್ತು ಮಯೂರನ್ಗೆ ತುಂಬಾ ಖುಷಿ ಆಗ್ಬಿಡುತ್ತೆ, ನಮ್ಮಪ್ಪ ಇದು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನೋಡು ಅಂತ. ಇವತ್ತು ಹೆಮ್ಮೆ ಪಡೋ ಥರ ಇವತ್ತೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಕಂಟಿ ಹೇಳ್ತಾನೆ. ಹೌದು ಅಣ್ಣ ಅಂತ ಹೇಳ್ತಾನೆ ಮಯೂರ. ಅದಕ್ಕೆ ಇನ್ನೂ ಸರ್ಪ್ರೈಸ್ ಮುಗ್ದಿಲ್ಲ ಮೈಸನ್, ನೋಡ್ತಾ ಇರೋ ಹಾಗೆ ಅಂತ ನಟರಾಜು ಜೇಬಲ್ಲಿ ತಾಳಿ ಚೈನ್ ಇಟ್ಕೊಂಡಿರ್ತಾರೆ, ಅದನ್ನು ಹೊರಗಡೆ ತೆಗೀತಾರೆ. ಎಲ್ಲರಿಗೂ ತೋರಿಸ್ತಾರೆ. ಎಲ್ಲರೂ ನೋಡಿ ಶಾಕ್ ಆಗ್ಬಿಡುತ್ತಾರೆ. ಇದೇನು ಆರ್ಟಿಫಿಷಿಯಲ್ ಅಂದ್ಕೊಂಡ್ರ, ಚಿನ್ನದ್ದಿದು ಚಿನ್ನದ್ದು ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇರ್ತಾರೆ ಖುಷಿಯಾಗಿ.
ಮೈಸನ್ ತಗೊಳ್ಳೋ ತಾಳಿನ ಕಟ್ಟೋ ಹೆಂಡ್ತಿಗೆ, ಇವಾಗ ನೋಡಿ ನನ್ನ ಮಗ ನನ್ನ ಸೊಸೆಗೆ ತಾಳಿ ಕಟ್ಟಿ ಮನೆ ಒಳಗಡೆ ತುಂಬಿಸ್ಕೋತಾನೆ, ಮನೆ ತುಂಬಿಸ್ಕೋತಾನೆ ಸೊಸೆನ, ನಾವೆಲ್ಲರೂ ಮನೆ ತುಂಬಿಸ್ಕೋತೀವಿ, ನೀವೆಲ್ಲರೂ ನೋಡ್ತಾ ಇರ್ರಿ. ನಾಯಿ ಬೊಗಳ್ದಂಗೆ ಬೊಗಳ್ತಾ ಇದ್ರಲ್ಲ, ಒಬ್ಬೊಬ್ಬರು ನೋಡಿ ಹೇಗೆ ನನ್ನ ಮಗ ಸೊಸೆ ನೋಡಿ ಅಂತ ಕಣ್ ತುಂಬ ನೋಡಿ ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇರ್ತಾರೆ ನಟರಾಜ್ ಅವರು. ಚಂದನ ಈ ಕಡೆ ಇದೆಲ್ಲ ಸರಿ ಇರಲ್ಲ, ನಾನೆಲ್ಲ ಸತ್ಯ ಹೇಳ್ಬಿಡ್ತೀನಿ ಇವಾಗ, ಸುಮ್ಮನಿರ ಕೇಳಿ. ಆಯಿತು ಮೇಡಮ್, ಇವತ್ತು ಒಂದಿನ ಅಷ್ಟೇ, ಇನ್ನೊಂದು ತಾಸು, ನೆಕ್ಸ್ಟು ನೀವು ನಿಮ್ಮನ್ನು ಬೇರೆ ಕಡೆ ಬಿಟ್ಟು ಬಂದುಬಿಡ್ತೀನಿ, ಹೇಗಿದ್ದರೂ ಅಣ್ಣಂಗೆ ಗೊತ್ತಾಗಿದೆಯಲ್ಲ ಸತ್ಯ, ನೀವು ಹೋಗೂರಂತೆ ಅಂತ, ಇವತ್ತೊಂದಿನ ಸಹಿಸ್ಕೊಳ್ಳಿ ಅಂತ ಹೇಳ್ತಾನೆ ಹರಿ ಚಂದನಾಗೆ. ಚಂದನ ಹೇಳ್ತಾ ಇರ್ತಾಳೆ ಬೇಡ ಬೇಡ ಅಂತ. ಯಾಕೋ ಮಗ ಮೈಸನ್ ತಗೊಳ್ಳೋ ತಾಳಿನ ಕಟ್ಟೋ ಹೆಂಡ್ತಿಗೆ ಅಂತ ಅಂದಾಗ ಇಸ್ಕೋತಾನೆ ತಾಳಿನ. ಓ ನೀನು ಯಾಕೆ ಹಾಕ್ತಾ ಇಲ್ಲ ಗೊತ್ತಾಯಿತು ಇರು, ಏ ಬುಲ್ಲಿ ತೊಗೊಂಡ್ಬೋಗೋ ಅಂತ ಅಂದಾಗ ಅಕ್ಷತೆ ತಟ್ಟೆನ ಬೇಗ ಬೇಗ ಓಡೋಗಿ ತೊಗೊಂಬರ್ತಾನೆ. ಬುಲ್ಲಿ ಎಲ್ಲರಿಗೂ ಕೊಡೋ ಅಂತ ನಟರಾಜ್ ಅವರು ಜೋರಾಗಿ ಹೆಮ್ಮೆಯಿಂದ ಹೇಳ್ಕೊತಾರೆ. ಎಲ್ರಿಗೂ ತಂದು ಕೊಡ್ತಾನೆ ಬುಲ್ಲಿ. ಅಕ್ಷತೆ ಕಾಳು ಎಲ್ಲರೂ ತಗೋತಾರೆ. ಆವಾಗ ಒಂದು ಹಾಡು ಪ್ಲೇ ಮಾಡೋ ಅಂತ ಜೋರಾಗಿ ನಟರಾಜ್ ಅವರು ಹೇಳ್ತಾರೆ. ಈ ಬಂದ ಅಂತ ಸಾಂಗ್ ಇದೆಯಲ್ಲ, ಚಂದನಗಂತೂ ಫುಲ್ ಶಾಕ್. ಹೀಗೆ ಸಿಟ್ಟಲ್ಲಿ ನೋಡ್ಕೊತಾ ಇರ್ತಾಳೆ, ಇವನೇನಪ್ಪ ತಾಳಿ ಕಟ್ಬಿಡ್ತಾನೋ ತಾಳಿ ಹಾಕ್ಬಿಡ್ತಾನೋ ಅಂತಂದು. ಒಂದು ಸಾಂಗ್ ಪ್ಲೇ ಮಾಡ್ತಾರೆ ಮದುವೆ ರಿಲೇಟೆಡು. ಅಷ್ಟೊತ್ತಿಗೆ ಎಲ್ಲರೂ ಅಕ್ಷತೆ ಕಾಳು ಇಸ್ಕೊಂಡಿರ್ತಾರೆ. ಇವಳಿಗೆ ಚಂದನಗೆ ಗೊತ್ತಾಗದೇ ಇರಾಗೆ ತಾಳಿ ಚೈನನ್ನು ಹಾಕ್ಬಿಡ್ತಾನೆ ಅವಳ ಕೊರಳಿಗೆ. ಅವಳಿಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಎಲ್ಲರೂ ಎದ್ದು ನಿಂತ್ಕೊಂಡು ಅಕ್ಷತೆ ಕಾಳು ಹಾಕ್ಬಿಡ್ತಾರೆ. ಅದೊಂಥರ moment of within a fraction of ಟೈಮಲ್ಲಿ ನಡೆದೋಗ್ಬಿಡುತ್ತೆ. ಎಲ್ಲರೂ ಶಾಕಲ್ಲೇ ಇರ್ತಾರೆ. ಇವಳಿಗೂ ಅಷ್ಟೇ ಶಾಕ್ ಆಗುತ್ತೆ. ಇನ್ನೇನು ಹರಿಗೆ ಬೇರೆ ವಿಧಿನೇ ಇರಲ್ಲ, ಅವಳಿಗೆ ಗೊತ್ತಿಲ್ದಂಗೆ ತಾಳಿ ಹಾಕೋದೊಂದೇ ಬಾಕಿ ಇರುತ್ತೆ ಅಂತ ಹೇಳಿ ಇನ್ನು ನಿರ್ವ ಇಲ್ಲ ಅಂತಂದು ಹಾಕ್ಬಿಡ್ತಾನೆ. ಮುತ್ತುರಾಜ್ಗೆ ಶಾಕ್ ಆಗಿಬಿಡುತ್ತೆ. ಅಕ್ಷತೆ ಕಾಳು ಹಾಗೆ ಕೆಳಗಡೆ ಬಿಸಾಕ್ತಾ ಇರ್ತಾನೆ. ಮತ್ತು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಅಕ್ಷತೆ ಕಾಳು ಉಳಿಸ್ಕೊಂಡು ಹಾಕ್ತಾನೆ. ಇವನೇನಪ್ಪ ನನ್ನ ತಮ್ಮ ಈ ಥರ ಇದ್ದಾನೆ ಅಂತಂದು. ಇವರಿಬ್ಬರು ಕಂಟಿ ಮತ್ತು ಹರಿ ಎಲ್ಲರೂ ಅಷ್ಟೇ ಪ್ರೀತಿಯಿಂದ ಖುಷಿಯಾಗಿ ಅಕ್ಷತೆ ಕಾಳು ಹಾಕಿ ಸಂಭ್ರಮಿಸ್ತಾರೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.